ಇಲ್ಲಿ ಎರಡು ಪ್ರತ್ಯೇಕ ಕ್ಷೇತ್ರಗಳ ಬಗ್ಗೆ ದೇವರು ನ್ಯಾಯ ತೀರ್ಮಾನ ಮಾಡ್ತಾರೆ ಒನ್ ಚಾಪ್ಟರ್ ಫೋರ್ ಒಂದು ನಾಲ್ಕನೇ ಅಧ್ಯಾಯ ನೋಡೋಣ ಇಟ್ಸ್ ಎಸ್ ಇಲ್ಲಿ ಹೇಳುತ್ತೆ ಫೈವ್ ಐದನೇ ವಚನ ಜಜ್ ಪೀಪಲ್ ಬಿಫೋರ್ ಟೈಮ್ ಆದ್ದರಿಂದ ಕಾಲಕ್ಕೆ ಮೊದಲು ಯಾವುದನ್ನು ಕುರಿತು ತೀರ್ಪು ಮಾಡಬೇಡಿ ಕರ್ತನ ಬರುವವರ ತಡೆಯಿರಿ ಟಿಲ್ ದಾರ್ಡ್ ಬರುವವರೆಗೆ ಅವನು ಕತ್ತಲೆಯಲ್ಲಿರುವ ಗುಪ್ತ ಕಾರ್ಯಗಳನ್ನು ಬೆಳಕಿಗೆ ತರುವನು ಈಸ್ ಯಾವ್ದನ್ನು ಅವರು ಬೆಳಕಿಗೆ ತರ್ತಾರೆ ಎರಡು ವಿಷಯಗಳು ಮುಖ್ಯವಾಗಿ ಒನ್ ಮೊದಲನೇದು ಆಲ್ ದ ದಿಂಗ್ಸ್ ಯು ಡಿಡ್ ಇನ್ ದ ಡಾರ್ಕ್ನೆಸ್ ಇಲ್ಲಿ ಕತ್ತಲೆಯಲ್ಲಿ ಮಾಡಿದ ಕಾರ್ಯಗಳು ಯು ಯು ಥಿಂಕ್ ಆಫ್ ಸಮ್ ಡಿಡ್ ಇನ್ ಡಾರ್ಕ್ನೆಸ್ ನೀವು ಯೋಚನೆ ಮಾಡಿ ಯಾವ್ದಾದ್ರು ನಿಮ್ಮ ಕತ್ತಲೆಯಲ್ಲಿ ಮಾಡಿದ ಕಾರ್ಯ ಸಮ್ ಬ್ಯಾಡ್ ಯು ಡಿಡ್ ಇನ್ ಡಾರ್ಕ್ನೆಸ್ ಕತ್ತಲೆಯಲ್ಲಿ ಮಾಡಿದ ಕಾರ್ಯ ಗಾಡ್ ಇಸ್ ಬ್ರಿಂಗ್ ಇಟ್ ದ ಲೈಟ್ ಅದನ್ನ ದೇವರು ಬೆಳಕಿಗೆ ತರ್ತಾರೆ ಗುಡ್ ಥಿಂಗ್ಸ್ ಇನ್ ದ ಡಾರ್ಕ್ನೆಸ್ ನೀವು ಯಾವುದಾದರೂ ಒಂದು ಒಳ್ಳೆಯ ಕಾರ್ಯಗಳನ್ನು ಕಟ್ಯಲಲ್ ಮಾಡಿದ್ರಾ ಡು ಯು ಪ್ರೇ ಅಂಡ್ ಫಾಸ್ಟ್ ಇನ್ ದ ಡಾರ್ಕ್ನೆಸ್ ನೀವು ಉಪವಾಸ ಮಾಡಿದ್ರಾ ಪ್ರಾರ್ಥನೆ ಮಾಡಿದ್ರಾ ಯಾರಿಗೂ ಬೇರೆ ಯಾರಿಗೂ ಗೊತ್ತಿಲ್ಲ ಗಾಡ್ ವಿಲ್ ರಿವೀಲ್ ಇಟ್ ಟು ದಿ ಹೋಲ್ ವರ್ಲ್ಡ್ ಒನ್ ಡೇ ದೇವರು ಒಂದು ದಿವಸ ಎಲ್ಲ ಲೋಕಕ್ಕೆ ಪ್ರಕಟಪಡಸ ಹಾಗೆ ಸೆಕೆಂಡ್ ಥಿಂಗ್ ಎರಡನೇದಾಗಿ ಇಟ್ ಸೇಸ್ ಯುವರ್ ಹಿ ಟು ರಿವೀಲ್ ದ ಮೋಟಿವ್ಸ್ ಆಫ್ ಯುವರ್ ಹಾರ್ಟ್ ಹೃದಯದ ಯೋಚನೆಗಳು ದಟ್ ಮೀನ್ಸ್ ನಾಟ್ ದ ಗುಡ್ ಥಿಂಗ್ ಯು ಡೆಡ್ ಬಟ್ ದ ರೀಸನ್ ವೈ ಯು ಡೆಡ್ ಇಟ್ ಮಾಡಿದ ಒಳ್ಳೆ ಕಾರ್ಯಗಳಲ್ಲ ಅದನ್ನು ಮಾಡೋದು ಮುಖ್ಯ ಕಾರಣ ಏನು ಸೊ ಇಫ್ ಐ ಪ್ರೀಚ್ ಹಿಯರ್ ಇಲ್ಲಿ ನಾನು ಪ್ರಸಂಗ ಮಾಡಿದ್ರೆ ಗುಡ್ ಥಿಂಗ್ ಅದು ಒಳ್ಳೆ ಕೆಲಸ ಬಟ್ ಇಫ್ ಐ ಪ್ರೀಚ್ ಟು ಮೇಕ್ ಮನಿ ದಟ್ಸ್ ಅ ಬ್ಯಾಡ್ ಥಿಂಗ್ ಆ ಒಂದು ಪ್ರಸಂಗವನ್ನು ನಾನು ಹಣ ಸಂಪಾದಲಿಕ್ಕೆ ಮಾಡಲಿಕ್ಕೆ ಮಾಡಿದ್ರೆ ಇನ್ ಅವರ್ ಚರ್ಚ್ ಪೀಪಲ್ ಡೋಂಟ್ ಪ್ರೀಚ್ ಟು ಮೇಕ್ ಮನಿ ನಮ್ಮ ಸಭೆಗಳಲ್ಲಿ ಹೆಚ್ಚಾಗಿ ಹಣದ ಬಗ್ಗೆ ಹಣಕ್ಕಾಗಿ ಯಾರು ಪ್ರಸಂಗ ಮಾಡ್ತಾರೆ ಆದರೆ ದೇರ್ ಆರ್ ಪೀಪಲ್ ಹೂ ಪ್ರೀಚ್ ಟು ಗೆಟ್ ಆನರ್ ಕೆಲವರು ಮರ್ಯಾದೆ ಸನ್ಮಾನಕ್ಕೋಸ್ಕರ ಪ್ರಸಂಗ ಮಾಡ್ತಾರೆ ಹೌ ವೆಲ್ ಕ್ಯಾನ್ ಪ್ರೀ ಬೇರೆಯವರಿಗೆ ತೋರಿಸಲಿಕ್ಕಾಗಿ ನಾನು ಎಷ್ಟು ಚೆನ್ನಾಗಿ ಪ್ರಸಂಗ ಮಾಡ್ತೀನಿ ರೀಚಿಂಗ್ ಫಾರ್ ಮನಿ ಹಣಕ್ಕೆ ಮಾಡೋದಕ್ಕಿಂತ ಬಹಳ ನಿಕೃಷ್ಟವಾದದ್ದು ವರ್ಸ್ ಬಹಳ ನಿಕೃಷ್ಟವಾದ ಮನಿನ್ ಟು ಪ್ರೀಚ್ ಫಾರ್ ಗೆಟ್ ಮನುಷ್ಯನ ಸನ್ಮಾನಕ್ಕಾಗಿ ಪ್ರಸಂಗ ಮಾಡೋದಕ್ಕಿಂತ ಹಣಗು ಮಾಡೋದು ಎಷ್ಟು ಯಾಕೆ ಇನ್ನೂ ಕೆಟ್ಟದ್ದು ಅಂತ ಹೇಳಿ ಮನಿ ಇಸ್ ಅರ್ಥ್ಲಿ ಥಿಂಗ್ ಹಣ ಅನ್ನೋದು ಲೌಕಿಕ ವಿಷಯದ್ದು ಗೆಟ್ ಆನರ್ ಫಾರ್ ಮೈ ಸೆಲ್ ಆ ಸನ್ಮಾನವನ್ನು ಸ್ವೀಕರಿಸುವಂತದ್ದು ದೇವರಿಗೆ ಸಲ್ಲುವಂತದ್ದನ್ನ ನಾನು ಪಡ್ಕೊಂಡು ದೇವರು ನನಗೆ ಒಂದು ಸಾಮರ್ಥ್ಯವನ್ನು ಕೊಟ್ಟಿದರೆ ಆ ಒಂದು ಅದಕ್ಕೆ ಸಿಗುವಂತ ಸನ್ಮಾನವನ್ನು ನಾನು ಇಟ್ಸ್ ಲೈಕ್ ದಿಸ್ ಇದು ಹೀಗೆ ಸಪೋಸಿಂಗ್ ಬ್ಯೂಟಿಫುಲ್ ಕೇಕ್

i'm only distributing it adun bari anstha do you know that every anointed preacher is not preaching what he made it's what god gave him so yalla abhisakta prasangi kuduvantadu yuduvantadu aunamari dalla agota they were quoted in idane anta. all the boring sermons those are the ones which man made ಯಾರು ಬೇಸರದ ಪ್ರಸಂಗಗಳನ್ನ ಕೊಡ್ತಾರೆ ಅದು ಮನುಷ್ಯರು ಮಾಡಿದ್ದು ಯೂಸ್ಲೆಸ್ ಕೇಕ್ ಅದು ಉಪಯೋಗವಿಲ್ಲದ ಕೇಕ್ ಸೋ ಬ್ಯಾಡ್ ಅದು ರುಚಿ ಇಲ್ಲದ್ದು ಬೈ ಎಲ್ಲ ಬೇಸರದ ಪ್ರಸಂಗಗಳು ಮನಿಸ್ಟರ್ ಮಾಡಿದ್ದಾರೆ Anointed sermon came from God. And if a man takes honor to himself for that, he is stealing the glory of God. Which is worse than stealing people's money. So the motive with which we do certain things, for example, Supposing so, somebody asks you to pray publicly in a meeting. Uh, you give a big flowery speech to God just to impress all the people. What a fantastic prayer. God never heard it. Because you were praying to impress all the people. That prayer was full of sin.

ಮನುಷ್ಯನ ಹೃದಯದ ಆಲೋಚನೆಗಳು ನಾವು ದೇವರು ಏನ್ ಮಾಡಿದರೆ ನಮಗೋಸ್ಕರ ಅದ್ರ ಬಗ್ಗೆ ನಾವು ಸಾಕ್ಷಿ ಕೊಡಬೇಕು ಜೀ ದಿನ್ ಟು ಗ್ಲೋರಿಫೈಸ್ ನಾವು ಆ ಸಾಕ್ಷಿಯಲ್ಲಿ ಮುಖ್ಯವಾಗಿ ಏನ್ ನೋಡಬೇಕು ಅಂದ್ರೆ ದೇವರಿಗೆ ಮಹಿಮೆ ಸಲ್ಲುವಂತೆ ಮಾಡಬೇಕು ಅದರಿಂದ ನಮಗೆ ಮರಿಯ ಸಲ್ಲು ಸನ್ಮಾನ ಸಿಗಬಾರ್ದು ಹೂ ನೋಸ್ ಗ್ಲೋರಿ ಗ್ಲೋರಿ ಟು ಗಾಡ್ ಯಾರಿಗೆ ಗೊತ್ತು ದೇವರಿಗೆ ಮಹಿಮೆಗಾಗಿ ಮಾತಾಡ್ತಾ ಇದೆಯಾ ನಿನ್ನ ಮಹಿಮೆಗಾಗಿ ಮಾತಾಡ್ತಾ ಅಂತ ಗಾಡ್ ನೋಸ್ ಯು ನೋ ದೇವರಿಗೆ ಗೊತ್ತು ನಿಮಗೆ ಗೊತ್ತು ಯು ಯು ಡನ್ ರಿಪೆಂಟ್ ಹಾಗೆ ಮಾಡಿದ್ರೆ ನೀವು ಐ ಟಚ್ ಮಾನ್ಸ ಗ್ಲೋರಿ ಕರ್ತನೆ ನಿನ್ನ ಮಹಿಮೆಯನ್ನು ಅಸ್ ಹಿಸ್ ಹಿಸ್ ಪವರ್ ವಿಸ್ಡಮ್ ದೇವರು ತನ್ನ ಬಲ ತನ್ನ ಜ್ಞಾನ ಬೇರೆ ಎಲ್ಲ ಕೊಡ್ತಾರೆ ಆದರೆ ನನ್ನ ಮಹಿಮೆ ಮಾತ್ರ ನಿಮಗೆ ಕೊಡೋದಿಲ್ಲ ರಿಮೆಂಬರ್ ಐ ನನ್ನ ಮಹಿಮೆಯನ್ನು ಯಾವ ಮನುಷ್ಯನಿಗೂ ಕೊಡೋದಿಲ್ಲ ಅಂತ ಹೇಳ್ತಾರೆ ದೇವರು ಸೊ ಗಾಡ್ ದ ಸಿತ್ ವಿಚ್ ಯು ಆರ್ ಡೂಯಿಂಗ್ ಸರ್ಟನ್ ಥಿಂಗ್ ನೀವು ಕೆಲವು ವಿಷಯಗಳನ್ನ ಮಾಡೋದಕ್ಕೆ ಉದ್ದೇಶಗಳನ್ನ ದೇವರು ಹರ್ಟ್ ನೀವು ಏನೋ ಒಂದು ಮಾತು ಹೇಳಿದ್ರಿ ಯಾರಿಗೋ ಹರ್ಟ್ ಯು ಆ ಇಲ್ಲ ಇಲ್ಲ ನಾನ್ ನಿಮ್ಮ ಬೇಸರ ಮಾಡ್ಲಿಕ್ಕೆ ಹೇಳಲಿಲ್ಲ ಅಂತ ಹೇಳಿ No, you said it to hurt that person. Ni muge you the adiyo beestra madlike But like a good lawyer, you turn the words around and say, "No, I didn't say that." O ba nayasthanatara adil la ila haag madli la antam. Your uh, motive will come on that videotape. Your motive will come on that videotape. Many people are going to be naked in that day. Ah, sa ah, divas idali bahalast That's why Paul said, "I want to keep my conscience clear." Adriinda Pauling eli dino nanna manasa.

ಐ ಕೀಪ್ ಮೈ ಕಾನ್ ಬಿಫೋರ್ ಅದರಿಂದ ಪೌಲನ್ ಹೇಳಿದ ಹಾಗೆ ದೇವರ ಮುಂದೆ ಮನುಷ್ಯರ ಮುಂದೆ ನನ್ನ ಯಾವಾಗಲೂ ಐ ಐ ಐ ಆಮ್ ಇಂಟ್ರೆಸ್ಟೆಡ್ ಇನ್ ನೋಯಿಂಗ್ ಗಾಡ್ ಆಲ್ ರೈಟ್ ದೆನ್ ಯು ಥಿಂಕ್ ಆಮ್ ಯಾವಾಗ್ಲೂ ರೈಟ್ ನನಗೆ ದೇವರು ನನ್ನ ಬಗ್ಗೆ ಸರಿ ಅಂತ ಹೇಳ್ತಾರೋ ಅದು ಬಹಳ ಮುಖ್ಯವಾದದ್ದು ನೀವು ನನ್ನ ಬಗ್ಗೆ ಏನ್ ಹೇಳ್ತೀರಾ ಅದಕ್ಕಿಂತ

ಪವಿತ್ರತೆಯ ಉಜ್ಜೀವನ ಲೈಫ್ ವಿಲ್ ಬಿ ಲೈಕ್ ದಟ್ ಬರ್ನಿಂಗ್ ಬುಷ್ ಆಗ ನಿಮ್ಮ ಜೀವಿತ ಉರಿತರ ಪೊದೆಯಂತಿರುತ್ತೆ